ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಖತಮ್.
ಇದು ಮುರಿತಲ್ಲ, ಇರಿ ಬಂದೆ ಒಂದು ನಿಮಿಷ.
ಬಾಯ್ ಬಾಯ್ ಟಾಟಾ.
ಯಾಕೆ ಬ್ರೋ ಪೆಟ್ರೋಲ್ ಖಾಲಿ ಆಯಿತಾ? ಇವರು ಆ್ಯಕ್ಚುಲಿ ಆಫ್ಟರ್ ಮಾರ್ಕೆಟ್ ಮಿರರ್ ಹಾಕಿದರೆ ಮಿರರಲ್ಲೂ ಇಂಡಿಕೇಟರ್ ಬ್ಲಿಂಕ್ ಆಗ್ತಾಯಿದೆ. ಇದ್ರದ್ದು ಮೇನ್ ಅಟ್ರಾಕ್ಟ್ ಆಗೋದೇ ಅದ್ರ ಲುಕ್ಕು ಗುರು. ನೋಡಿದ್ರೆ ಯಾವುದೋ ಒಂದು ಕಾರ್ಟೂನ್ ನೆಟ್ವರ್ಕ್ ಬರೋ ಬೊಮ್ಮಲ್ಲಿದ್ದು ಐಸ್ ಥರ ಇದೆ. ಅದು ಬಿಟ್ಟು ಈ ಲುಕ್ಸೇ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಯಾವುದೋ ಒಂದು ವೆಹಿಕಲ್ ನೇಮ್ ಇದೆ. ಯಾವ ವೆಹಿಕಲ್ ನೇಮು? ಆ್ಯಕ್ಚುಲ್ ರಿವ್ಯೂ ಅಂತ ಹೇಳಿ ಯಾವುದಾದ್ರೂ ಒಂದು ರೈಡ್ ಮಾಡ್ತಿದೆಯಲ್ಲ ಗುರು ಅಂತ ಅನ್ಕೊಳಕ್ ಹೋಗ್ಬೇಡಿ. ನಾನು ಒಂದು Bike video ಮಾಡ್ಬೇಕಂತೇಳಿ ಇಷ್ಟೊಂದು ಜನ ಎಲ್ಲ ಗುಡ್ಡೆ ಹಾಕೊಂಡು ಕೂತ್ಕೊಂಡಿದ್ದೀನಿ. <laughs> ಇದು ಯಾವ ರೀತಿ ಸರಿ ಅಂತ ನಂಗಂತೂ ಗೊತ್ತಿಲ್ಲ.
ನಿಮ್ಮ ತಾಯಿ ಸತ್ತೋಲೆ ಹೇಳ್ತೀನಮ್ಮೇ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ.
ಏನು ವಿಡಿಯೋ ಅಂತ ಅಂದರೆ ಇವತ್ತು ನಾವು ಎಕ್ಸಾಕ್ಟಾಗಿ rs200 video ಮಾಡ್ತಾಯಿದ್ದೀವಿ.
Okay okay okay.
ಈ ವೆಹಿಕಲ್ದು ಸ್ಪೀಡೋಮೀಟ್ರ್ ಮತ್ತು ಡಿಜಿಟಲ್ ಮೀಟ್ರಿಗೆ ಅಂತ ಬರೋದೈತೆ ಅಂದರೆ ಇದರಲ್ಲಿ ಗೇರ್ ಇಂಡಿಕೇಷನ್ ಆದರೂ ಕೊಡ್ಬೋದಾಗಿತ್ತು, ಇವ್ರನ್ನ ಕೊಟ್ಟಿಲ್ಲ.
ನಾನು ಕೊಡಲ್ಲ.
2024ರಲ್ಲಿ ಬಂದಿರೋ RSಗೆ ಏನಾದರೂ ಇರ್ಬೋದೇನೋ, ನಾನಂತೂ ಕರೆಕ್ಟಾಗಿ ಅಬ್ಸರ್ವ್ ಮಾಡಿಲ್ಲ. ಸ್ಪೀಡ್ ತೋರಿಸುತ್ತೆ, ಇಲ್ಲಿ RPM ತೋರಿಸುತ್ತೆ, ಇದು ಎಷ್ಟು ಫ್ಯೂಲ್ ಇದೆ ಅಂತ ನೋಡ್ಕೋಬೋದು. ಅದರಲ್ಲಿ ಟೈಮ್ ತೋರಿಸುತ್ತೆ, ಅದು ಎಷ್ಟು ಕಿಲೋಮೀಟ್ರ್ ಹೋಗಿದೆ ಅಂತ ನೋಡ್ಕೋಬೋದು. ಆಮೇಲೆ ಟ್ರಿಪ್ ಎ ಟ್ರಿಪ್ ಬಿ ಕೂಡ ಸೆಟ್ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ neutral indicator, turn indicator, battery, oil, cool, ಅದರದ್ದು ಸೆಲ್ಫ್ ಪ್ರಮೋಷನು ಎಲ್ಲ ಇದೆ. ಒಂದೆರಡು ಕಮೆಂಟ್ ಬಂದಿತ್ತು RS200 video ಮಾಡಿ ಅಂತ. ಆ್ಯಕ್ಚುಲ್ ಕಮೆಂಟ್ ಬಂದಿಲ್ಲ.
ಉಗಿರು ಮೊಕ್ಕೆ.
ಸ್ಟೇಟ್ ಅವೇ ಇದ್ರ ವೀಲ್ಸ್ ಮತ್ತು ಟೈರ್ಸ್ ಅಂತ ಬರ್ತೈತೆ ಅಂದರೆ ಫ್ರಂಟಲ್ಲಿ 100 ಸೆಕ್ಷನ್ 17 ಇಂಚ್ ವೀಲ್ ಇದೆ, ಬ್ಯಾಕಲ್ಲಿ 130 ಸೆಕ್ಷನ್ 17 ಇಂಚ್ ವೀಲ್ ಇದೆ. ಆ್ಯಕ್ಚುಲಿ ಈ ವೆಹಿಕಲ್ದು ಘಟ ನೋಡ್ಕೊಂಡ್ರೆ 140 ಸೆಕ್ಷನ್ ಟೈರ್ ಆದರೂ ಕೊಡ್ಬೋದಾಗಿತ್ತು.
ನಾನು ಕೊಡಲ್ಲ.
ನೆಕ್ಸ್ಟ್ ಬ್ರೇಕಿಂಗ್ ಅಂತ ಬರೋದಂದರೆ ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಎರಡರಲ್ಲೂ ಡಿಸ್ಕ್ ಬ್ರೇಕ್ ಬರುತ್ತೆ, ಎರಡರಲ್ಲೂ ABS ಬರುತ್ತೆ. ಡ್ಯುಯಲ್ ಚಾನಲ್ ABS ಇರೋದ್ರಿಂದ ಗ್ರಿಪ್ ಮಾತ್ರ ಅಷ್ಟು ಚೆನ್ನಾಗಿದೆ ಗುರು. ಒಂದು ಒಳ್ಳೆ ಟೈರ್ನ ಹಾಕಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಒಳ್ಳೆ ಟಾಪ್ ಆಫ್ ಬ್ರೇಕಿಂಗ್ನ ಕಂಟ್ರೋಲ್ ಮಾಡ್ಕೋಬೋದು ನಾವು. ಪ್ಲಾನ್ ಆಗ್ತಾ ಇರೋದು ಅಲ್ಲೊಂದು NS ಇದೆ, ಇದರದ್ದೇ ನೇಕೆಡ್ ವರ್ಷನು. ಅಲ್ಲೊಂದು MT15 ಇದೆ, ಅದೊಂದು R15 ಇದೆ. Sport naked, naked sport.
So, fasten your seat belts.
Straight away ಹೋಗ್ತಾ ಇದೆಯಲ್ಲ ಗುರು.
ಸಾಯ್ತ್ಯ ಮಗ್ನೆ.
ಪ್ರಾಬಬ್ಲಿ RS ಅಂತ ಇದಕ್ಕೆ ಇಟ್ಟಿರೋದು ಅನ್ಸುತ್ತೆ ಗುರು. ಒಳ್ಳೆ ಸ್ಟ್ರೇಟ್ ಅವೇ ನುಗ್ಗುತ್ತೆ, ಒಳ್ಳೆ bike ಅಂತ ಈ ಸೆಗ್ಮೆಂಟಲ್ಲಿ. ಇದಕ್ಕಿಂತ BS4 ಇನ್ನೂ ಚೆನ್ನಾಗಿ ಬರ್ತಿತ್ತಲ್ಲ ಸೌಂಡು. ನಾನು ಇದರಲ್ಲಿ ರೆಡ್ ಕಲರ್ ಬರುತ್ತಲ್ಲ ಅದು ನೋಡಿಸಿದ್ದೀನಿ, ನಮ್ಮ ಫ್ರೆಂಡ್ದೇ ಇತ್ತು. ಮೈಲೇಜು ಫುಲ್ ಕಡಿಮೆ ಬರ್ತಿತ್ತು, 128 27 ಬರ್ತಿತ್ತು. ಇವಾಗ ಎಕ್ಸಾಸ್ಟ್ ಬೇರೆ ಹಾಕಿದ್ದಾರೆ, ಅದಕ್ಕೆ ಎಷ್ಟು ಬರುತ್ತೋ ಗೊತ್ತಿಲ್ಲ.
ಫ್ಯೂಯಲ್ ಟ್ಯಾಂಕ್ ಅಂತ ಬರುತ್ತೆ ಅಂದರೆ ಇದರಲ್ಲಿ 13 ಲೀಟರ್ ಫ್ಯೂಯಲ್ ಟ್ಯಾಂಕ್ ಬರುತ್ತೆ. ಆ್ಯಾವ್ರೇಜಾಗಿ ಒಂದು 30 ಕಿಲೋಮೀಟರ್ ಅಂತ ಹಿಡ್ಕೊಂಡ್ರು 390 ಕಿಲೋಮೀಟರ್ ಹೋಗ್ಬೋದು. ಈ ಆ್ಯಂಗಲಲ್ಲಿ ಗಾಡಿ ಕಾಣಿಸುತ್ತೆ ಗುರು, ನೋಡಿದ್ರೆ ಲವ್ ಆಗಿಬಿಡುತ್ತೆ, ಒಳ್ಳೆ ಬಲ್ಕಿಯಾಗಿ ಕಾಣಿಸುತ್ತೆ. ನೋಡಿದ್ರೆ ಒಂದು 200 kg ಇದೆ ಅನ್ಕೋಬೋದು, ಬಟ್ ಅಷ್ಟು ವೇಟ್ ಇಲ್ಲ, 167 kg ಇದೆ. ಸ್ಟೇಟ್ ಅವೇ ಈ bike ಬಗ್ಗೆ ಹೇಳೋದಂದ್ರೆ rs200, RS ಅಂದರೆ ರೇಸ್ ಸ್ಪೋರ್ಟ್ ಅಂತ. ಆ್ಯಕ್ಚುಲಿ ಇದು ನಮ್ಮ ಇಂಡಿಯಾಗೆ bajaj ಅವರೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದು 2015ರಲ್ಲಿ. 150 ccಲಿ R15 ಒಂಥರ ಲೀಡ್ ಮಾಡ್ತಾ ಇತ್ತು. ಅದನ್ನ ಬಿಟ್ಟರೆ ನಿಂಜಾ 300 ಅವಾಗ ಲೀಡ್ ಮಾಡ್ತಿತ್ತು. ಅದ್ರ ಮಧ್ಯೆ ಬ್ಯಾಲೆನ್ಸಿಂಗ್ ಆಗಿರಲಿ ಅಂತೇಳಿ ಈ ಬೈಕನ್ನ ತರ್ತಾರೆ. ಆ ಕೆಲಸನ ಅವತ್ತಿಂದ ಇವತ್ತಿನವರೆಗೂ ಅಷ್ಟೇ ಕರೆಕ್ಟಾಗಿ ಮಾಡ್ತಿದೆ ಗುರು.
ಆಶ್ಚರ್ಯ.
ಅದು ಲೈಟಿಂಗ್ ಅಂತ ಬರುತ್ತೆ ಅಂದರೆ ಇಲ್ಲಿ ಎರಡು ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಇದೆ, ಆಮೇಲೆ ಇಲ್ಲಿ ಡೇ ಟೈಮ್ ರನ್ನಿಂಗ್ ಲ್ಯಾಂಪ್ ಇದೆ, ಸೈಡ್ ಇಂಡಿಕೇಟರ್ ಇದೆ, ಬ್ಯಾಕ್ ಇಂಡಿಕೇಟರ್ ಇದೆ. ಆ್ಯಕ್ಚುಲಿ ಇಂಡಿಕೇಟರ್ ಸ್ಟೇಟ್ ಅವೇ KTM Duke 200 ಎತ್ತಿರೋದು. ಅದಾದಮೇಲೆ ಇದರಲ್ಲಿರೋಂಥ LED taillight ಗುರು, ನಂಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಇದ್ರದ್ದು ಟೈಲೈಟು. ಟೈಲೈಟ್ ನಾನು ರಿಮೂವ್ ಮಾಡ್ತೀನಿ, ಟೈಲ್ ಟಿಡಿ ಹಾಕ್ತೀನಿ ಅಂತಂದರೆ ಇಲ್ಲಿ LED strip ಆದ್ರೆ ನೀವು ಹಾಕ್ಸ್ಕೋಬೋದು. ಎಷ್ಟೊಂದು ಜನ ಅನ್ಕೋತಾರೆ ಈ ವೆಹಿಕಲ್ ಒಂದು ಸ್ಪೋರ್ಟ್ bike, ಬಜಾಜಲ್ಲೇ ಇದು ಒಂದೇ ಇರೋದು ಅಂತ. ಪರ್ಟಿಕ್ಯುಲರ್ ಆಗಿ ಪಾಠ ಹೇಳ್ಬೇಕಂತ ಅಂದರೆ ಈ ವೆಹಿಕಲ್ಲು ಸ್ಪೋರ್ಟ್ ಟೂರರ್ ಕ್ಯಾಟಗರಿಗೆ ಬರುತ್ತೆ. ಎಷ್ಟೊಂದು ಜನ ಅಂತಾರೆ ಇದನ್ನ ಸ್ಪೋರ್ಟ್ bike ಅಂತ. ಆ್ಯಕ್ಚುಲಿ ಈ ವೆಹಿಕಲ್ ಸ್ಪೋರ್ಟ್ bike ಅಲ್ಲ,
ಇದು ಮಂಚದ ತರಾನೇ, ಆದ್ರೆ ಮಂಚ ಅಲ್ಲ,
ಸ್ಪೋರ್ಟ್ bike ಥರಾನೇ, ಆದರೆ ಸ್ಪೋರ್ಟ್ bike ಥರ ಅಲ್ಲ.
ಸ್ಟಿಕ್ ತರಾನೇ, ಆದ್ರೆ ಸ್ಟಿಕ್ ಅಲ್ಲ.
ಸಸ್ಪೆನ್ಷನ್ ಅಂತ ಬರ್ತೈತೆ ಅಂದರೆ ಫ್ರಂಟಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ, ಬ್ಯಾಕಲ್ಲಿ ಮೋನೋಶಾಕ್ ಸಸ್ಪೆನ್ಷನ್ ಇದೆ. ಆ್ಯಕ್ಚುಲಿ ಸಸ್ಪೆನ್ಷನ್ ಎರಡು ಸ್ಟೆಪ್ಪಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಸೀಟ್ಗೆ ಅಂತ ಬರ್ತೈತೆ ಅಂದರೆ ಸೀಟ್ ಮಾತ್ರ ಆಲ್ಮೋಸ್ಟ್ ಒಂದು 20 ಕಿಲೋಮೀಟರ್ ಹತ್ರ ನಾನು ಓಡಿಸಿದ್ದೀನಿ, ಸೀಟ್ ಮಾತ್ರ ಎಲ್ಲೂ ನನಗೆ ಕಾಂಪ್ರಮೈಸ್ ಆಗಿಲ್ಲ. ಬ್ಯಾಕ್ ಸೈಡ್ ಸೀಟ್ ಕೂಡ ಅಷ್ಟೇ ಚೆನ್ನಾಗಿದೆ, ತುಂಬ ವೈಡ್ ಆಗಿದೆ. ಆಲ್ಮೋಸ್ಟ್ ಆರಾಮಾಗಿ ಪಿಲಿಯನ್ ರೈಡರ್ಗೂ ತುಂಬ ಯೂಸ್ಫುಲ್ ಆಗುತ್ತೆ. ನಾನು ವಾಯ್ಸ್ ಎಷ್ಟು ಕೇಳೋದು ಅನ್ನೋದು ಗೊತ್ತಿಲ್ಲ. ಎರಡು ಎಕ್ಸಾಸ್ಟ್ ಇದೆ, ಒಂದು R15 ಇದೆ, ಒಂದು NS200 ಇದೆ. ನನ್ನ MT 15 exhaust ಹಾಕಿದ್ದೆ, ಸಮ್ ರೀಸನ್ಸಿಂದ ತೆಗ್ದೆ. ಪೊಲೀಸ್ ಗಿಲೀಸ್ ಏನೋ ಹಿಡ್ದಿಲ್ಲ, ಬೇಡ ಅಂತ ನಾನೇ ರಿಮೂವ್ ಮಾಡಿರೋದು.
No comments, no comments.
ಏನು ಮಾತಾಡೋಂಗಿಲ್ಲ ಗುರು, ಅಷ್ಟು ನಾಯ್ಸ್ ಇದೆ, ಅಷ್ಟು ಚೆನ್ನಾಗಿರೋ ಫೀಲ್ ಇದೆ. ಆ್ಯಕ್ಚುಲಿ ಈ ಫೀಲಿಂಗಿಗೆ ನನ್ನ ಹತ್ರ ಮಾತು ಬರ್ತಾ ಇಲ್ಲ. ಈ ಥರ ನಾವು bike ರೈಡ್ನ ಮಾಡ್ತಿದ್ದೀವಿ ಅಂತಂದರೆ ನಮ್ಮ bike ಮೇಲಿರೋ ಇಂಟ್ರೆಸ್ಟು, bike ಮೇಲಿರೋ ಹಾಬಿ. ಏನು ಗುರು ಇವನು ಇಷ್ಟೊಂದು ಸ್ಪೀಡ್ ಓಡಿಸ್ತಾನೆ, ಇಷ್ಟೊಂದು ಸೌಂಡ್ ಮಾಡ್ತಾ ಇದ್ದಾನೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಹುಡುಗರ ಮುಖದಲ್ಲಿ ಸ್ಮೈಲೇ ನೋಡ್ಬೋದು ಗುರು, ಇದಕ್ಕೆ ಬೆಸ್ಟ್ ಎಕ್ಸಾಂಪಲು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Actually seat height ಅಂತ ಬಂದರೆ 810 mm seat height ಬರುತ್ತೆ. ನಾನು ಎರಡು ಫ್ಲಾಟ್ ಫುಟ್ ಮಾಡ್ಬೋದು. ನನ್ನ ಹೈಟು 5.5, 5.6 ಬಂದ್ರೂ ಆರಾಮಾಗಿ ಫ್ಲಾಟ್ ಫುಟ್ ಮಾಡ್ಬೋದು. ಅದು ಬಿಟ್ಟರೆ ಇವೆರಡು ಡ್ಯೂ ಗುರು, ಒಂದು NS200, ಒಂದು rs200. Straight away 200 ccಲಿ ಒಳ್ಳೆ ಕಾಂಪಿಟೇಷನ್ ಅಂತ bajaj ಬಿಟ್ಟಿರೋದು ಒಳ್ಳೆ ಹೆಸರು ಮಾಡ್ತಾಯಿದೆ. ಅನ್ಸ್ಟಾಪಬಲ್ ಅಂತಲೇ ಹೇಳ್ಕೊಬೋದು. ಬಟ್ ಮುಂಚೆ ಥರ ಇದ್ದಂಗೆ ಇವಾಗಿಲ್ಲ. ಯಾಕಂದರೆ ಜನರ ಮೈಂಡ್ಸೆಟ್ ಸ್ವಲ್ಪ ಚೇಂಜ್ ಆಗಿದೆ. 2.25 ಲಕ್ಷ ಕೊಟ್ಟು ಅಥವಾ 2,30,000 ಕೊಟ್ಟು ಇನ್ನೂ ಚೆನ್ನಾಗಿರೋ ಬೈಕ್ನ ತಗೋಬೇಕು. ಈಗಿನ ಜನ ಏನಂತಂದರೆ ಅದರಲ್ಲಿರೋ ಪರ್ಫಾರ್ಮೆನ್ಸ್ನ ನೋಡೋಣ, ಅದರಲ್ಲಿರೋ ಕ್ಯಾಟಗರಿನ ನೋಡಲ್ಲ, ಸ್ಟೇಟ್ ಅವೇ ಲುಕ್ಸ್ಗಂತ ಹೋಗ್ತಾರೆ. ಆಲ್ಮೋಸ್ಟ್ ಈ ವೆಹಿಕಲ್ನ ಎಲ್ಲರೂ ತೊಗೋಬೇಕಂತ ಶೋರೂಮ್ಗೆ ಹೋಗ್ತಾರೆ, ಬಟ್ ಈ ವೆಹಿಕಲ್ನ ತಗೊಳ್ಳಲ್ಲ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಆ್ಯಕ್ಚುಲಿ ಇವಾಗ NS400 ಬಂದಿದೆ, ಅದೇ ಥರ RS400 ಬರುತ್ತೆ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಅದು ಬಿಟ್ಟು ನಾನು ಕಾಯ್ತಾ ಇದ್ದೀನಿ, ಯಾವಾಗ ಬರುತ್ತೋ ಅನ್ನೋದು ನನಗಂತೂ ಇನ್ನೂ ಕ್ಲಾರಿಫಿಕೇಷನ್ ಇಲ್ಲ.
ಮೆಜಾರಿಟಿ ಇಯರ್ಗಳಾಗ್ತಾ ಹೋಗ್ತಾ ಈ ವೆಹಿಕಲ್ದು ಸ್ವಲ್ಪ ಬಾಡಿ ಕಿಟ್ಸಲ್ಲಿ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಈ ವೆಹಿಕಲ್ದೆ ಅಂತ ಪರ್ಟಿಕ್ಯುಲರ್ ಆಗಿ ಹೇಳೋಕ್ಕಾಗಲ್ಲ, ಯಾಕಂದರೆ ಸಿಂಗಲ್ ಸಿಲಿಂಡರ್ ವೆಹಿಕಲ್ ಆಗಿರೋದ್ರಿಂದ ವೈಬ್ರೇಷನ್ನು ಸ್ವಲ್ಪ ಫೀಲ್ ಆಗುತ್ತೆ. ಅದನ್ನ ಬಿಟ್ಟರೆ ಸಿಟಿಲಿ ನುಗ್ಸೋಕ್ಕೆ ಮತ್ತು ಲಾಂಗ್ ಡ್ರೈವ್ ತಗೊಂಡು ಹೋಗೋಕ್ಕೆ ಒಳ್ಳೆ ಗಾಡಿ ಗುರು. ಯಾರಾದರೂ ಈ ವೆಹಿಕಲ್ನ ತಗೋತೀನಿ ಅಂದರೆ ಕಣ್ಣು ಮುಚ್ಕೊಂಡು ತಗೊಳ್ಳಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಂಡಿಕೇಟ್ರಿಗೆ ಹೇಳಿದ್ರಾ ಪಾರ್ಕಿಂಗ್ ಲೈಟ್ ಥರ ಇರಲಿ ಬಿಡಿ, ನಡೆಯುತ್ತೆ. ಬಿಸಿಲಲ್ಲಿ ಏನು ಕಾಣಲ್ಲ ಜಾಸ್ತಿ, ಅಷ್ಟೊಂದು ಯಾರು ಅಬ್ಸರ್ವ್ ಮಾಡಲ್ಲ, ಸುಮ್ಮನೆ ಬ್ಯಾಟ್ರಿ ವೇಸ್ಟು.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಇದು ಬ್ರೋ ಎಕ್ಸ್ಪ್ಲಾಶ್ ಬರುತ್ತಲ್ಲ, ಅದು ಎಕ್ಸ್ಪ್ಲಾಶ್ ಅಲ್ಲ, ಇದು ಫ್ಲಾಶರ್ ಅಂತ ಒಂದು 350 ಏನೋ ಬರುತ್ತಲ್ಲ ಬ್ರೋ ಅದು? ಹ್ಞೂ, 550 ಅದ್ರದ್ದು ಫ್ಲಾಶರ್. ಹಾಂ, ಕಟ್ ಮಾಡೋಕದು. ಫ್ಲಾಶರ್ ಆದರೆ ಪ್ಲಗ್ಇನ್ ಮಾಡ್ಬೋದು, ಇದು ಆ ಥರ ಆಗಲ್ಲ. ಸ್ವಲ್ಪ ಜೋರಾಗಿ ಮಾತಾಡಿ, ಜೋರಾಗಿ ಮಾತಾಡಿ ಬ್ರೋ, ಏನಾಗಲ್ಲ. ಅದು ಬರ್ಬೇಕಾದ್ರೆ ಸ್ವಲ್ಪ ಮೈಕ್ ಬೇಗ ಅಟ್ರಾಕ್ಟ್ ಆಗುತ್ತೆ, ಇಲ್ಲಾಂದರೆ ನಾನು ಮಾತಾಡೋದೇ ಕರೆಕ್ಟಾಗಿ ಕೇಳಿಸಲ್ಲ. ಯಾವುದೋ ಒಂದು ವಿಡಿಯೋದಲ್ಲಿ ಕರೆಕ್ಟಾಗಿ ಮಾತಾಡಿದ್ದಾರೆ, ವಾಯ್ಸ್ ಕಡಿಮೆ ಇದೆ, ಇದು ಗಾಡಿಗಳು ಸೌಂಡ್ ಬೇರೆ ಜಾಸ್ತಿ ಇದೆ.